ಸರ್, ಹೇಗಿದೆ ರೆಸ್ಪಾನ್ಸು? ಆ ಸಿನಿಮಾ ಸಕ್ಸಸ್ ಮೀಟ್ ಮಾಡ್ತೀರಾ? ನಾವು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಇಷ್ಟು ಕೋಟಿ ಕಲೆಕ್ಷನ್ ಆಯಿತು, ಅಷ್ಟು ಕೋಟಿ ಕಲೆಕ್ಷನ್.
ಈಗ ನೋಡಿ, ಈಗ ಅಲ್ಲ, ಈಗ ಹೊಂಬಾಳೆ ನಿಮಗೆ ಗೊತ್ತು, ಅವರೆಲ್ಲೂ ಕಲೆಕ್ಷನ್ ಮಾತಾಡಲ್ಲ.
ಕಲೆಕ್ಷನ್.
ಅದು ಅವ್ರಿಗೆ ಸಂಬಂಧಪಟ್ಟಿದ್ದ ವಿಷಯ, ಅದಕ್ಕೆ ನಾವು ಎಂಟ್ರ್ ಆಗೋದಿಲ್ಲ. But they are very happy. Non theatrical ಆಗ್ಬೋದು, ಥಿಯೇಟ್ರಿಕಲ್ ಆಗ್ಬೋದು, they are very happy. And first ಫಿಲಮ್ಗೆ ಇಷ್ಟು ದೊಡ್ಡ ರೆಸ್ಪಾನ್ಸ್, ಈ ಥರ ಕ್ರೌಡ್ ಓಪನ್ ಆಗಿದ್ರ ಬಗ್ಗೆ ನಮಗೆ ತುಂಬ ಖುಷಿ ಇದೆ. ಆಮೇಲೆ ನಿಮಗೆ ಮೂರನೇ ವಾರ ಕೇಳಿದ್ರಿ, ಅಕ್ರಾಸ್ ಒಂದು 140, 120ರಿಂದ 140 ಥಿಯೇಟ್ರಲ್ಲಿದೆ. ಸೊ ಎಲ್ಲರೂ ಹೇಳ್ತಿರೋದು ಈ ಮಂತ್ ಫುಲ್ ಇನ್ನೂ 2 ವೀಕ್ಸ್ ಚೆನ್ನಾಗಿರುತ್ತೆ ರನ್ನು, because of films ಯಾವುದು ಇಲ್ಲದೆ ಇರೋದು ಮತ್ತು ಇದಕ್ಕೆ ವರ್ಡ್ ಆಫ್ ಮೌತ್ ಇರೋದು, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರೋದ್ರಿಂದ ಜನ ಬರ್ತಾರೆ ಅಂತ. ಸೊ ಅದೇ ಪ್ರಕಾರ ಜನ ಬರ್ತಿದ್ದಾರೆ, ಆಶೀರ್ವಾದ ಮಾಡ್ತಿದ್ದಾರೆ. ಸೊ ನಾವು ಅದೇ ಧನ್ಯತಾ ಭಾವದಲ್ಲಿ ಇದ್ದೀವಿ. We are very happy and ಜನಗಳಿಗೆ ತಲೆಬಾಗಿ ನಮಸ್ಕಾರ ಮಾಡಬೇಕು, ಅಷ್ಟು ಅದ್ಭುತವಾಗಿದೆ ರೆಸ್ಪಾನ್ಸ್. ಸರ್, ಅದು ಇನ್ನೂ ಗೊತ್ತಿಲ್ಲ, ಅದು ಅವರವರ ಅದು ಅಗ್ರಿಮೆಂಟ್. ಯಾಕಂದರೆ ನಿಮಗೆ ಗೊತ್ತು, ಆಫ್ಲೆಟ್ OTTs Kannada ಆಗಲಿ ಮಲಯಾಳಂಗಾಗಲಿ ತುಂಬ ಒಂದು ನಿರಾಸಕ್ತಿಲಿದ್ದಾರೆ. ಪ್ರಾಬ್ಲಿ ಆ ಅಗ್ರಿಮೆಂಟ್ ಏನಾಗಿದೆಯೋ ನನಗೂ ಇನ್ನೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಮೆಜಾನ್ನಲ್ಲಿ ಸಿನಿಮಾ ಬರುತ್ತೆ.
Yuva, ನೀವು ಪ್ರೀ ರಿಲೀಸ್ ಇವೆಂಟಲ್ಲಿ ಒಂದು ಮಾತು ಹೇಳಿದ್ರಿ, ಅಂದರೆ ನಾನು ದೊಡ್ಡ ಮನೆ ಫ್ಯಾಮಿಲಿಯಿಂದ ಬಂದರೂ ಕೂಡ ನಾನು ಏನು ಸ್ಟ್ರಗಲ್ ಮಾಡಿದ್ದೀನಿ ಅನ್ನೋಂಥದ್ದು ನನಗೆ ಗೊತ್ತು ಅನ್ನೋಂಥ ರೀತಿಯಲ್ಲಿ ಹೇಳಿದ್ರಿ. ಸೊ ಈ ಸಿನಿಮಾ ಆದಮೇಲೆ ನಿಮ್ಮ ಆ ಸ್ಟ್ರಗಲ್ಗೆ ಒಂದು ಬ್ರೇಕ್ ಬಿದ್ದು ಬೇರೆ ಬೇರೆ ಕತೆಗಳು ಬರುವಂಥದ್ದು ಮತ್ತು ನಿಮ್ಮನ್ನ ಹುಡುಕೊಂಡು ಬರುವಂಥ ಆಯ್ಕೆಗಳು ಆಗ್ತಿದೆಯಾ, ಹೇಗಾಗ್ತಿದೆ ಅಂತ ಆ ಜರ್ನಿನ ಇದು ಕಂಪೇರ್ ಮಾಡ್ಕೊಂಡು ಹೇಗೆ ಹೇಳ್ತೀರಿ?
ಖಂಡಿತ ಲೈಫ್ ಅಂದಮೇಲೆ ಕಷ್ಟಪಡಲೇಬೇಕು. ಈ ಸಿನಿಮಾ ಆಯಿತು, ನೆಕ್ಸ್ಟ್ ಸಿನಿಮಾ ಬಗ್ಗೆನೂ ಡಿಸ್ಕಷನ್ಸ್ ಎಲ್ಲ ನಡೀತಾ ಇದೆ. ಆದಷ್ಟು ಬೇಗ ಅನೌನ್ಸ್ ಕೂಡ ಮಾಡ್ತೀವಿ.
ದೊಡ್ಡ ಮನೇಲಿ ಆ್ಯಕ್ಟ್ ಮಾಡಿದವರು ಎಲ್ಲರೂ ಅಂದರೆ ದೊಡ್ಡ ಮನೆ ಮುಖಾಂತರನೇ ಸಿನಿಮಾ ಇಂಡಸ್ಟ್ರಿ ಲಾಂಚ್ ಆಗಿರೋದು. ಅಪ್ಪು ಸರ್ ಆಗ್ಬೋದು, ವಿನಯ್ ರಾಜ್ಕುಮಾರ್ ಆಗ್ಬೋದು, ನಿಮ್ಮದು ಫಸ್ಟ್ ಸಿನಿಮಾ ಬೇರೆ ಬ್ಯಾನರಲ್ಲಿ ಬಂತು. ಸೊ ನೆಕ್ಸ್ಟ್ ನಿಮ್ಮ ಓನ್ ಬ್ಯಾನರಲ್ಲಿ ಏನಾದ್ರು ಸಿನಿಮಾ?
ಖಂಡಿತ ಬರುತ್ತೆ. ಆ್ಯಂಡ್ ನನಗೆ ಯಾವತ್ತೂ, ನನ್ಗೆ ಇವತ್ತು ಹೇಳ್ತೀನಿ, ಹೊಂಬಾಳೆ ಫಿಲಮ್ಸ್ ಅದು ನಮ್ಮ ಹೋಮ್ ಬ್ಯಾನರ್ ಥರನೇ ನನಗನ್ಸೋದು.
ಇದೇ ಟೀಮ್ ಮತ್ತೆ ಇನ್ನೊಂದು ಸಿನಿಮಾ ಮಾಡೋ ಪ್ಲಾನ್?
ಖಂಡಿತ ಮಾಡ್ತೀವಿ.
Yuva 2 ಅಂತ ಚರ್ಚೆ.
ಇವರು ರೆಸ್ಲಿಂಗ್ ಮಾಡ್ಬೇಕಷ್ಟೇ.
ನಾಗಾರ್ಜುನ ಅವ್ರ ಸಿನಿಮಾ ನೋಡಿ ಒಂದಷ್ಟು ಅಪ್ರಿಸಿಯೇಷನ್ ಮಾಡಿದ್ರು, ಒಂದು ವಿಡಿಯೋ ನೋಡಿದ್ವಿ. ಬೇರೆ ಯಾರೆಲ್ಲ ನೋಡಿದ್ದಾರೆ?
ಇಂಡಸ್ಟ್ರಿಯಿಂದ ತುಂಬ ಜನ ಡೈರೆಕ್ಟರ್ಸ್ ಎಲ್ಲರೂ ಫೋನ್ ಮಾಡಿದರು, ವಿಶ್ ಮಾಡಿದ್ರು. ಆ್ಯಂಡ್ ಮೊನ್ನೆ ರೀಸೆಂಟಾಗಿ ಧ್ರುವ ಅವ್ರು ಕೂಡ ಸಿನಿಮಾ ನೋಡಿದ್ರು. ಇನ್ಫ್ಯಾಕ್ಟ್ ಅವರು ಥಿಯೇಟ್ರಲ್ಲಿದ್ದು ಅಲ್ಲಿಂದಾನೇ ವಿಡಿಯೋ ಕಾಲ್ ಮಾಡಿಬಿಟ್ಟು ನನಗೂ ವಿಶ್ ಮಾಡಿದ್ರು, ಸಂತೋಷ್ ಸರ್ಗೂ ವಿಶ್ ಮಾಡಿದ್ರು. ಸುದೀಪ್ ಸರ್, ಯಶ್ ಸರ್ ಆದಷ್ಟು ಬೇಗ ಅವರು ಸಿನಿಮಾ ನೋಡ್ತೀನಿ ಅಂತ ಹೇಳಿ ಮೋಸ್ಟ್ಲಿ ನಾಳೆ ನೋಡ್ಬೋದು ಅಂದ್ಕೊಂಡಿದ್ದೀನಿ, ಅದಿನ್ನೂ ಫಿಕ್ಸ್ ಆಗಿಲ್ಲ. ಇನ್ಫ್ಯಾಕ್ಟ್ ಇಂಡಸ್ಟ್ರಿಯಲ್ಲಿ ಪ್ರತಿಯೊಬ್ಬರು ಟೆಕ್ನಿಷಿಯನ್ಸು, ಆರ್ಟಿಸ್ಟು ಎಲ್ಲರೂ ಫೋನ್ ಮಾಡಿ ವಿಶ್ ಮಾಡಿದ್ರು ಆ್ಯಂಡ್ ಎಲ್ಲರೂ ಖುಷಿಯಾಗಿದೆ.